ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಯೂಟ್ಯೂಬರ್ಸ್ ಅಂದ್ರೆ ಯೂಟ್ಯೂಬ್ ಏನು ಮಾಡ್ತಾಯಿದ್ದೀರಿ ಅವ್ರಿಗಿದು ಸಂದೇಶ. ನಂತರ ವೀಕ್ಷಕರು ಅವರು ಕೂಡ ತಪ್ಪು ತಿಳ್ಕೊಂಡಿದ್ದಾರೆ. ಯೂಟ್ಯೂಬ್ ಅಂತಂದ್ರೆ ಭಾಳ ರೊಕ್ಕ ಗಳಿಸ್ತಾರ ಅಂತೇಳಿ. ಇಲ್ಲ ಇಲ್ಲ, ಒಂದು ಯೂಟ್ಯೂಬ ಮಾಡಬೇಕಾದ್ರೆ ಮತ್ತು ಮೊದಲು ಹೆಸರು ಮಾಡ್ಬೇಕು, ಅದನ್ನು ಹೆಸರು ಸೂಚಿಸಬೇಕು. ತದನಂತರ 1000 ಸಬ್ಸ್ಕ್ರೈಬರ್ ಆಗಬೇಕು, ಅದು ಕೂಡ 5-6 ತಿಂಗಳು ಬೇಕು. ನಂತರ 4000 ಅವರ್ಸ್ ಅದು ಆಗಿರಬೇಕು. ಅಂದ್ರೆ ನೀವೇನು ವೀಕ್ಷಣೆ ಮಾಡ್ತಿರಲ್ಲ ಅದು 4000 ಅವರ್ಸ್ ಆಗಿರ್ಬೇಕು ಎಲ್ಲ ವೀಡಿಯೋಗಳು ಕೂಡಿ. ಅವಾಗ ನೀವು ಅಪ್ಲೈ ಮಾಡಬೇಕು ಮೊನಿಟೈಸೇಷನ್ಗೆ. ಆಗ ಪ್ರಾರಂಭ ಆಗ್ತೈತಿ. ಆವಾಗ ನಿಮಗೆ ಜಾಹೀರಾತು ಪ್ರಾರಂಭ ಆಗ್ತದೆ. ಆವಾಗ ನಂತರ ಹೆಚ್ಚಾಗಿ ಶಾರ್ಟ್ ವೀಡಿಯೋ ಮಾಡೋದ್ರಿಂದ ಯಾವುದೇ ಲಾಭ ಇಲ್ಲ. ಮತ್ತು ಒಂದು ನಿಮಿಷಕ್ಕೆ ನಿಮ್ಗೆ ಎಷ್ಟು ಸಿಗ್ಬೋದು ಯೂಟ್ಯೂಬರ್ಗೆ ಅಂತ ನೀವು ವೀಕ್ಷಕರಿಗೆ ಕೇಳಿದರೆ ಒಂದು ಪೈಸಾನೂ ಸಿಗೋದಿಲ್ಲ. 1 ಗಂಟೆ ನೋಡಿದ್ರೆ 7 ಪೈಸೆ ಸಿಗೋದಿಲ್ಲ. ಯಾಕಂದ್ರೆ ನೀವು ಸ್ಕಿಪ್ ಮಾಡ್ತೀರಿ. ಅದು 12 ಸೆಕೆಂಡ್ದ ಜಾಹೀರಾತು ಇರ್ತೈತಿ, ಅದು 5 ಸೆಕೆಂಡ್ ಆದ ನಂತರ ಸ್ಕಿಪ್ ಮಾಡ್ತೀರ. 6 ಸೆಕೆಂಡ್ ನೀವು ನೋಡೋದು, ನೀವು ನಮಗೆ ದುಡ್ಡು ಕೊಡೋದು 6 ಸೆಕೆಂಡ್ದು, ಉಳ್ದೆಲ್ಲ ಪುಕಟ ನೋಡ್ತಿರ್ತೀರಿ. ಅಂದರೆ ಯೂಟ್ಯೂಬರ್ಸಿಗೆ ಯಾವಾಗ ಫಾಯ್ದೆ ಇದೆ ಅಂತಂದರೆ ಯಾವಾಗ 1 ಮಿಲಿಯನ್ ಆಯ್ತಂದರೆ ಆವಾಗ 70,000 ರಿಂದ 80,000 ಬರ್ತದೆ. ಭಾರತ ದೇಶದಲ್ಲಿ ಇದ್ದಾರೆ 15,000ಕ್ಕೂ ಹೆಚ್ಚು ಜನ ಯೂಟ್ಯೂಬರ್ಸ್ 1 ಮಿಲಿಯನ್ ವ್ಯೂವರ್ಸ್ ಇದ್ದವ್ರು ಇದ್ದಾರೆ, ಅಂದ್ರೆ ನೋಡೋರಿದ್ದಾರೆ. ಇನ್ನು 50,000 ವ್ಯೂವರ್ಸ್ ಇತ್ತಂದರೆ 40,000 ರಿಂದ 50,000 ಬರ್ತದೆ. ಆದರೆ ಲಾಂಗ್ ವೀಡಿಯೋ ಮಾಡಬೇಕು. 8 ನಿಮಿಷಕ್ಕಿಂತ ಮೊದಲ ಹೆಚ್ಚು ನೀವು ವೀಡಿಯೋ ಮಾಡಿದರೆ ಅದಕ್ಕೆ 1 ನಿಮಿಷಕ್ಕಿಂತ ಹೆಚ್ಚು ಜಾಹೀರಾತು ಸಿಗ್ತವೆ. ನೀವು ಎಷ್ಟೋ ಸ್ಕಿಪ್ ಮಾಡ್ರು 15 ರಿಂದ 16 ಸೆಕೆಂಡ್ ನಮಗೆ ಸಿಗ್ತವೆ. ಯಾಕಂದ್ರೆ ನೀವು ಸ್ಕಿಪ್ ಮಾಡೋರ, ಯಾಕಂದ್ರೆ ನೀವು ವಿಡಿಯೋ ನೋಡಬೇಕಾಗಿದೆ. ಇನ್ನು ಪರ್ಮನೆಂಟ್ ಏನು ಇದ್ದಾರೆ ಅಂದ್ರೆ ಪಾರ್ಟ್ ಟೈಮ್, ಅವ್ರಿಗೆ ಏನು ಸಿಗೋದನ್ನ ಇಲ್ಲ. ಅಲ್ಲಿ ಕಂಟೆಂಟು ಇರೋದ ಏನೂ ಇರೋದಿಲ್ಲ. ಮತ್ತು ಏನು ಫುಲ್ ಟೈಮ್ ವರ್ಕರ್ಸ್ ಇದ್ದಾರೆ ನಮ್ಮಂಥವ್ರು ಫುಲ್ ಟೈಮ. ಆದರೆ ನಾವು ಯಾರೂ ಪರವಾಗಿಲ್ಲ, ಯಾರು ವಿರುದ್ಧ ಇಲ್ಲ. ಯಾವುದು ಪಕ್ಷವನ್ನು ಹಿಡಿದ್ರೆ ಏನು ವ್ಯೂವರ್ಸ್ ಹೆಚ್ಚಾಗ್ತಾರೆ. ನಾವು ಕಾಂಗ್ರೆಸ್ಸು ಬೇಯಾರು, JDS ಬೇಯಾರು, BJPನೂ ಬೇಯಾರು, ಮತ್ತು ಸಬ್ಸ್ಕ್ರೈಬ್ ಎಲ್ಲಿ ಯಾರು ಬರೋರು, ಇವರ 3 ಜನ ಇರ್ತಾರೆ. ಮತ್ತು ಯುವಕರನ್ಕ ಯೂಟ್ಯೂಬರ್ಸ್ ಬಂದ್ರೆ ಫೇಸ್ಬುಕ್ದಾಗ ಹೋಗಿರ್ತಾರೆ, ಇನ್ಸ್ಟಾಗ್ರಾಮ್ಗೆ ಹೋಗಿರ್ತಾರೆ. ಮತ್ತು ಅವರು 6 ರಿಂದ 7 ನಿಮಿಷ ವೀಡಿಯೋನ ನೋಡೋದಿಲ್ಲ. ನಂತರ ಈಗ ಹೆಚ್ಚು ಯೂಟ್ಯೂಬರ್ಸ್ ಬರ್ತಾಯಿದ್ದಾರೆ, ಅವರಿಗೆಲ್ಲ ಇದನ್ನು ತಿಳಿಸ್ಬೇಕಾಯ್ತು. ಇನ್ನು ವೀಕ್ಷಕರಿಗೆ ನಾವು ನೀವು ತಿಳಿಸ್ಬೇಕು, ನಂತರ ಯೂಟ್ಯೂಬ್ದಲ್ಲಿ ವಿಜ್ಞಾನಗಳ ಯೂಟ್ಯೂಬ್ ಇರ್ತಾವೆ, ಕಾಮಿಡಿಯನ್ಸ್ ಇರ್ತಾವೆ, ಅನೇಕ ಯೂಟ್ಯೂಬ್ಗಳಿರ್ತಾವೆ. ಅದರ ವೀಕ್ಷಣೆ ಮಾಡೋದ್ರಿಂದ ಹೆಚ್ಚು ಲಾಭ ಇದೆ. ಆದ್ರೆ ನಾವೇನು ಹೇಳ್ತೇವೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಬೇಕಂತೇಳಿ. ನೀವೇನು ತಿಳ್ಕೊತೀರಿ, ಮೂರಕ್ಕೂ ರೊಕ್ಕ ಐತೆ ಅಂತ. ಮೂರಕ್ಕೂ ರೊಕ್ಕ ಇಲ್ಲೇ ಇಲ್ಲ. ಯಾಕೆ ಹಂಗೆ ಹೇಳ್ತೇವೆ ಅಂದರೆ, ಹೆಚ್ಚು ನಮ್ಮದು ಪ್ರಚಾರ ಆಗಲಿ, ಹೆಚ್ಚು ಜನ ನೋಡಲಿ, ಹೆಚ್ಚು ಸಬ್ಸ್ಕ್ರೈಬ್ ಆಗಲಿ, ಆವಾಗ ಸ್ವಲ್ಪ ದುಡ್ಡು ಬರ್ತೈತೆ ಅಂತ ಇವ್ರದ್ದು ಲೆಕ್ಕ. ಅಂದರೆ ಒಂದು ತಾಸಕ್ಕೆ ನೀವು ನೋಡಿದ್ರಂದರೆ 7 ಪೈಸೆ ಬರ್ತೈತೆ ಅದು. ಅಂದ್ರೆ ನಮಗೆ ಸಿಗ್ಬೇಕಾದ್ರೆ, ನಮ್ಮಂಥವ್ರು ಸಿಗ್ಬೇಕಾದ್ರೆ 7ರಿಂದ 8 ತಿಂಗಳು ಬೇಕು. ಆದರೆ ಜಿಲ್ಲೆಯಲ್ಲಿ ಕೆಲವು ಜನ ಇದ್ದಾರೆ, ತಿಂಗಳಲ್ಲಿ ಕೆಲವು ಹಣವನ್ನು ಮಾತ್ರ ಪಡಿತಾರೆ, ಅದು ಒಮ್ಮೆ ಬರೋದಿಲ್ಲ. ಅದು $100 ಆಗಬೇಕು. $100 ಆದ ನಂತರ ಹೆಚ್ಚು ದುಡ್ಡು ಯಾವಾಗ ಬರ್ತದೆ ಅಂದ್ರೆ, ವಿದೇಶದಲ್ಲಿ ನಮ್ಮ ಚಲನೆ ಏನು ನೋಡ್ತಾರೆ, ಅಲ್ಲಿ ಡಾಲರ್ ರೂಪದಲ್ಲಿ ಲೆಕ್ಕ ಇಡ್ತಾರೆ ಸೆಕೆಂಡಿಗೆ, ನಮ್ಮದು ಪೈಸೆದ ರೂಪದಲ್ಲಿ ಲೆಕ್ಕ ಇಡ್ತಾರೆ. ನಂತರ ಒಂದು $100 ಬಂತಂದ್ರೆ ಎಷ್ಟು ಬರ್ಬೋದು? 80-82 ಸಾವಿರ. ಅಂದ್ರೆ ಒಂದು ರೂಪಾಯಿಗೆ ಎಷ್ಟು ಡಾಲರ್ ವ್ಯಾಲ್ಯೂ ಇದೆ ಅಂದ್ರೆ ಅದು ಯಾವಾಗ ಆಗ್ತೈತೆ ಆ ದಿವಸ. ಅಂದರೆ ಲಾಭ ಇದೆ, ಇಲ್ಲ ಅಂತಲ್ಲ. ಯಾಕಂದ್ರೆ 1 ಮಿಲಿಯನ್ ವ್ಯೂವರ್ಸ್ ಇದ್ದವರು ಭಾಳ ಜನ ಚಿತ್ರನಟರು ಅವರು ಇದ್ದಾರೆ. ಅಭಿಷೇಕ್ ಶರ್ಮಾ ಅಂತವರು, ಅಜ್ಜುಮ್ಮ ಅಂತವರು ಭಾಳ ಜನ ಇದ್ದಾರೆ. ನಂತರ ಪುಣ್ಯ ಪರ್ಸನ್ ವಾಜಪೇಯಿ ಅಂತದವರು, ನಂತರ ರವೀಶ್ ಕುಮಾರ, ಹಿಂಗೆ ಹೇಳ್ತಂದರೆ ದೊಡ್ಡ ಲಿಸ್ಟನೇ ಇದೆ. ಅವರು ಕೂಡ 70ರಿಂದ 80 ಸಾವಿರ ಪಡಿತಾರೆ. ಯಾಕಂದ್ರೆ ಹೌದು 1 ಮಿಲಿಯನ್ಗಿಂತ ಹೆಚ್ಚು ವ್ಯೂವರ್ಸ್ ಇದ್ದಾರೆ. ನಾವು 5,000 10,000ದಾಗ ಬಡದಾಡ್ತೇವೆ, ಯಾಕೆ ನಮ್ಮ ಕಡೆ ಕಂಟೆಂಟ್ ಇಲ್ಲ. ಕನ್ನಡದಲ್ಲಿ ಮಾತಾಡೋರು, ಹಿಂದಿಯಲ್ಲಿ ಮಾತಾಡೋದ ಎಲ್ಲರೂ ವೀಕ್ಷಣೆ ಮಾಡ್ತಾರೆ. ಅಂದರೆ ವೀಕ್ಷಕರಿಗೆ ಏನು ಹೇಳ್ಬೇಕಂತಂದರೆ, ನೀವೇನು ನೋಡ್ತೀರಿ, ನಿಮ್ಮಿಂದ ಏನು ಸಿಗೋದಿಲ್ಲ. ನಮ್ಗೇನು ಗೂಗಲ್ದಿಂದ ಏನು ಆ್ಯಡ್ ಬರ್ತೈತಿ ಅದರಿಂದ ಸಿಗ್ತೈತಿ. ಆವಾಗ ಫುಲ್ ವೀಡಿಯೋ ಫುಲ್ ನೀವು ಜಾಹೀರಾತು ನೋಡೋದಿಲ್ಲ, ಸ್ಕಿಪ್ ಮಾಡಿಬಿಡ್ತೀರಿ. ಸ್ಕಿಪ್ ಮಾಡಿದ್ರೆ 3 ಸೆಕೆಂಡ, 3 ಸೆಕೆಂಡ್ ನಮ್ಮ ರೊಕ್ಕ ಎಷ್ಟು ಬರೋ? ನೀವು ಒಂದು ತಿಂಗಳು ಫುಲ್ ನಮ್ಮ ವೀಡಿಯೋ ಸ್ಕಿಪ್ ಮಾಡಿ ನೋಡ್ರೆ ನಿಮ್ಮ ಕಡೆಯಿಂದ ನಮಗೆ ಸಿಗೋದು 10ರಿಂದ 15 ರೂಪಾಯಿ. ಆದರೆ 30 ವೀಡಿಯೋ ನೀವು ಪುಕ್ಕಟ ನೋಡಿರ್ತೀರಿ. ಇಂಟರ್ನೆಟ್ ಬಿಲ್ ನಮಗೆ ಕೊಡೋಂಗಿಲ್ಲ, ನಮಗೇನು ಸಿಗೋದನೇ ಇಲ್ಲ. ಅದಕ್ಕೆ ವೀಕ್ಷಕರಿಗೆ ಇದನ್ನು ಹೇಳಬೇಕಾಗಿತ್ತು, ಯೂಟ್ಯೂಬರ್ ನೀವು ಭಾಳ ದುಡ್ಡು ಮಾಡ್ತಾಯಿದ್ದೀರಿ. ಅದು ದುಡ್ಡು ಮಾಡೋ ಮಂದಿ ಬೇರೆ, ಅದು ಲೋಗೋ ಇಡ್ತಾರೆ, ಗ್ರಾಮ ಪಂಚಾಯತಿ ಅಡ್ಡಾಡ್ತಾರೆ, ಅದು ಬೇರೆ. ನಾವು ಅಧಿಕೃತವಾಗಿ ಯಾವ ರೀತಿ ಯೂಟ್ಯೂಬರ್ ಹಣವನ್ನು ಗಳಿಸ್ಬೋದು ಅನ್ನೋ ಲೆಕ್ಕಾಚಾರ ಇದು. ಇನ್ನೂ ಲೆಕ್ಕಾಚಾರ ಭಾಳ ದೊಡ್ಡದಿದೆ, ಅದು ಹೇಳುತ್ತ ಹೋದರೆ 8ರಿಂದ 10 ನಿಮಿಷ ಆಗ್ತಿದೆ. ಅದಕ್ಕೆ ಯೂಟ್ಯೂಬರ್ ಯಾವ ರೀತಿ ಹಣ ಗಳಿಸ್ತಾರಂತ ತಮಗೆ ಡೀಟೇಲ್ವಾಗಿ ನಾವು ಹೇಳಿಬಿಟ್ಟಿದ್ದೇವೆ. ನಂತರ ಯೂಟ್ಯೂಬರ್ಸ್ ಏನು ಹೊಸಾಗಿದ್ದಾರೆ ಅವರು ಸಹಿತ ಗೊತ್ತಿಲ್ಲ. ಯೂಟ್ಯೂಬ್ ತೆಗಿತಾರೆ, ಲೋಗೋ ಹಿಡ್ಕತ್ತಾರೆ, ಹೋಗ್ತಾರೆ. ಅದು ದುಡ್ಡು ಬರೋದು. ಯಾರು 8ರಿಂದ 10 ವರ್ಷ ಯೂಟ್ಯೂಬ್ ನಡ್ಸತ್ತಾರೆ, ಅವ್ರಿಗೆ ಇನ್ನೂ ಒಮ್ಮೆ ಪೇಮೆಂಟ್ ಆಗಿಲ್ಲ. ಫಸ್ಟ್ ಪೇಮೆಂಟ್ ಯಾವಾಗ ಬರೋದು?
1,000 ಸಬ್ಸ್ಕ್ರೈಬ್ ಆಗಿರಬೇಕು, 4,000 ಅವರ್ಸ ನೋಡಿರಬೇಕು, 1 ಮಿಲಿಯನ ಅಲ್ಲಿ ಅಕೌಂಟ್ಗೆ ಹೋಗಿರಬೇಕು, ಆವಾಗ ನಮಗೆ ಬರ್ತೈತೆ ಅದು. ಅದಕ್ಕಿಂತ ಮೊದಲು ಒಂದು 4 ನಂಬರ್ದ ಅವ್ರ ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ ನಾವು ಫೀಡ್ ಮಾಡಿ ಕಳಿಸ್ಬೇಕು. ಎಲ್ಲ ಮ್ಯಾನ್ಯುವಲ್ ಏನೂ ಇಲ್ಲ, ಮ್ಯಾನ್ಯುವಲ್ ಏನೂ ಇಲ್ಲೇ ಇಲ್ಲ. ಹೇಳೋದನ್ನು ಹೇಳಿದ್ದೇವೆ. ನೀವು ನೋಡ್ರಿ ಎಷ್ಟು ದುಡ್ಡು ನಮಗೆ ಕೊಡ್ತಾಯಿದ್ದಾರೆ. ಮತ್ತು ಲೈಕ್ ಮಾಡೋದನ್ನು ದುಡ್ಡು ಸಿಗ್ತೈತೆ ಅಂತ ಸುಳ್ಳು ಹೇಳ್ತಾರೆ. ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು ಯಾಕೆ ಹೇಳ್ತೇವೆ ಅಂದರೆ ಹೆಚ್ಚು ಜನ ನೋಡಲಿ, ಹೆಚ್ಚು ಜನ ನೋಡ್ರೆ ನಾವು ಪ್ರಸಿದ್ಧಿ ಹೆಚ್ಚಾಗ್ತೈತಿ. ಪ್ರಸಿದ್ಧಿ ಹೆಚ್ಚಾದರೆ ರಾಜಕಾರಣಿಯವ್ರು ಕಳಿಸ್ತಾರೆ, ಕಂಪ್ನಿಯವ್ರು ಕಳಿಸ್ತಾರೆ, ಕಂಪ್ನಿಯವರು ನಮಗೆ ಅಡ್ವರ್ಟೈಸ್ಮೆಂಟ್ ಮಾಡೋದು ಕೊಡ್ತಾರೆ. ಅಲ್ಲಿ ಸ್ವಲ್ಪ ಗಳಿಸ್ಬೋದು, ಆದರೆ ಈಗ ಸದ್ಯಕ್ಕೇನಿಲ್ಲ. ಅಂದರೆ ರಾಜ್ಯದಲ್ಲಿ ಕೂಡ 1 ಮಿಲಿಯನ್ ವ್ಯೂವರ್ಸ್ ಇದ್ದವರು 7-8 ಜನ ಇದ್ದಾರೆ. ನಂತರ TV ಅವರು ಕೂಡ ಶಾರ್ಟ್ ವಿಡಿಯೋ ಮಾಡಿ ಅವರು ಕೂಡ ಯೂಟ್ಯೂಬ್ ತೆಗ್ದಾರೆ, ಅವರು ಕೂಡ ಹಾಕ್ತಾರೆ. ಅದೇ ನ್ಯೂಸ ಅದರ ಶಾರ್ಟ್ಕಟ್ ಮಾಡ್ತಾರೆ. 10 ನಿಮಿಷ ಇದ್ದದ್ದು 1 ನಿಮಿಷ ಶಾರ್ಟ್ಕಟ್ ಮಾಡಿ ಯಾವುದು ಇಂಪಾರ್ಟೆಂಟ್ ಇರ್ತೈತಲ್ಲ ಬ್ರೇಕಿಂಗ್ ನ್ಯೂಸ್ ಅಂತ, ಅದನ್ನು ಯೂಟ್ಯೂಬ್ದಾಗ ಹಾಕ್ತಾರೆ. ಅದ್ರ ಕಡೆ ಜನ ನೀವು ನೋಡ್ತೀರಿ, ನಮ್ಮ ಕಡೆ ಯಾರು ನೋಡೋರು? ನಾವು ಒಣ ಸುದ್ದಿ ಹೇಳೋರು, ಎಲ್ಲರನ್ನ ಬೈಕೋತ ಕೊಡೋರು. ನಂತರ ಯಾರು ಪರವಾಗಿಲ್ಲ, ಯಾರು ವಿರುದ್ಧವಾಗಿಲ್ಲ ಅಂತ ಯಾರು ಕೊಡೋರು? ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾಕೆ ಹೇಳ್ತೇವೆ ಅಂದರೆ ಹೆಚ್ಚು ಜನ ನೋಡ್ರೆ ನಮಗೆ ಹೆಚ್ಚು ಲಾಭ ಐತಿ. ಆದರೆ ಹೆಚ್ಚು ಲಾಭ ಅಂದ್ರೆ ಏನೂ ಇಲ್ಲ. ಎಷ್ಟು ನಿಮಿಷ ಲೆಕ್ಕದಲ್ಲಿ ಏನು ಹೇಳಿದಿಲ್ಲ ಅಷ್ಟೇ ಲೆಕ್ಕ ಐತಿ, ಬಾರಿ ಏನೂ ಇಲ್ಲ. ಅದಕ್ಕೆ ಯೂಟ್ಯೂಬರ್ ಏನಿದ್ರೆ ನೀವು ಪಾರ್ಟ್ ಟೈಮ್ ಮಾಡ್ಬೋದು. ಫುಲ್ ಟೈಮ್ ಏನಿದ್ರೆ ಪತ್ರಕರ್ತರು ನೀವು ಫುಲ್ ಟೈಮನ್ನ ಮಾಡ್ಬೇಕು. ಆದರೆ ಕಂಟೆಂಟ್ ಹೆಂಗಿರಬೇಕು? ಮತ್ತು ನಿಮಗೆ ಲಪಡ ಸುದ್ದಿ ಬೇಕು. ಲಪಡ ಸುದ್ದಿ ನೋಡಿದ್ರೆ ನೋಡೋರು ನೀವು. ವೇದ ಉಪನಿಷತ್ತ ಪ್ರವಚನ ಹೇಳಕತ್ರ ಅಲ್ಲಿ ಯಾರು ಬರ್ತಾರೆ? ನಿಮ್ಗೆ ಅದು ಸಂಬಂಧನೇ ಇಲ್ಲ. ನಿಮಗೇನಾದರೂ ಲಪಡ ಸುದ್ದಿ ಬೇಕು. ಅವ ಹಂಗೆ ಮಾತಾಡ್ದ, ಇವು ಹಿಂಗೆ ಮಾತಾಡ್ದ, ಅಲ್ಲಿ ರೇಪಾತು ಇಲ್ಲಿ ರೇಪಾತು, ಅದ ಸುದ್ದಿ ಹಚ್ಚಿ ನೋಡೋರು ನೀವು. ಅಂಥ ಸುದ್ದಿ ನಮ್ಮ ಕಡೆ ಇಲ್ಲ. ಹೀಗಾಗಿ ನಮ್ಗೆ ರೊಕ್ಕ ಬೇಗ ಬರೋದಿಲ್ಲ. ಹೇಳೋದನ್ನು ಸ್ಪಷ್ಟವಾಗಿ ಹೇಳಿದ್ದೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.